ಧರ್ಮಸ್ಥಳದ ನಿಗೂಢ ಸಾವುಗಳ ಕೇಸ್ ಕ್ಲೈಮ್ಯಾಕ್ಸ್ ಹಂತ ತಲುಪಿದ್ರು ಕೂಡ ಹೊಸ ಹೊಸ ಟ್ವಿಸ್ಟ್ಗಳು ಸಿಗ್ತಾ ಇವೆ. ಭೀಮನ ಬಳಿಕ ಹಲವಾರು ಮಂದಿ ಬಂದು ದೂರು ನೀಡೋಕೆ ಮುಂದಾಗಿದ್ದಾರೆ. ಈಗಾಗಲೇ ಹಲವರು ಹಳೆ ಪ್ರಕರಣಗಳ ತನಿಖೆಗೆ ಮನವಿಯನ್ನ ಮಾಡಿದ್ದಾರೆ. ಇನ್ನು ಕೆಲವರು ಸಾಕ್ಷಿಯಾಗಿ ತಮ್ಮನ್ನ ಪರಿಗಣಿಸುವಂತೆ ದುಂಬಾಲು ಬಿದ್ದಿದ್ದಾರೆ. ಇದಕ್ಕೆ ಹೊಸ ಸೇರ್ಪಡೆ ಪುರಂದರ ಗೌಡ್ರು. ಧರ್ಮಸ್ಥಳ ನಿವಾಸಿಯಾದಂತಹ ಪುರಂದರ ಗೌಡ್ರು ತಾವು ಕಣ್ಣಾರೆ ಕಂಡಿದ್ದನ್ನ ಎಸ್ಐಟಿ ಎದುರು ಹೇಳಿದ್ದಾರೆ. ಶೋಧ ಕಾರ್ಯಾಚರಣೆಗೆ ಭೀಮನ ಜೊತೆ ತಮ್ಮನ್ನ ಸೇರಿಸಿಕೊಳ್ಬೇಕು ಅಂತ ಮನವಿ ಮಾಡಿದ್ದಾರೆ. ನಮ್ಮ ಅಂಗಡಿ ಎದುರೇ ಒಂದನೇ ಪಾಯಿಂಟ್ ಬರುತ್ತೆ. ನಾನು ಅಂಗಡಿಯಲ್ಲೇ ಕುಳಿತುಕೊಂಡು ನೋಡಿದ್ದೇನೆ. ನಮಗೂ ಆ ಜಾಗಕ್ಕೂ ಸ್ವಲ್ಪವೇ ಅಂತರ. ಸ್ಥಳೀಯರನ್ನ ಹತ್ತಿರ ಹೋಗೋಕೆ ಬಿಡ್ತಾ ಇರ್ಲಿಲ್ಲ. ಹೂತು ಹಾಕುವ ವೇಳೆ ಅಧಿಕಾರಿಗಳು ಇರ್ಲಿಲ್ಲ. ಪಾಯಿಂಟ್ ನಂಬರ್ ಒಂದಕ್ಕೆ ಅಂಬಾಸಿಡರ್ ಕಾರ್ನಲ್ಲಿ ಹೆಣ ತೆಗೆದುಕೊಂಡು ಬರೋದನ್ನ ಒಂದೆರಡು ಸಲ ನೋಡಿದ್ದೇನೆ. ಹಿಂಭಾಗದ ಜಾಗದಲ್ಲಿ ಶೌಚಾಲಯ ಇತ್ತು. ಅಂಗಡಿಯಿಂದ ಹೋಗ್ಬೇಕಾದ್ರೆ ಕೈಗಾಡಿಯಲ್ಲಿ ಹೆಣ ಇತ್ತು. ಒಬ್ಬ ವ್ಯಕ್ತಿ ಅಗಿತಾ ಇದ್ದ. ಡ್ಯಾಮ್ ಮೇಲ್ಭಾಗದಲ್ಲಿ ಕಾಡಿನ ರೀತಿ ಇತ್ತು. ಹಗಲಿನ ವೇಳೆ ಸ್ವಲ್ಪ ದೂರದಿಂದಲೇ ನಾನು ನೋಡಿದ್ದೇನೆ. ನಮ್ಮ ಅಂಗಡಿಗೆ ಬರ್ತಾ ಇದ್ದಂತಹ ಕೆಲವರು ಹೇಳ್ತಾ ಇದ್ರು, ಕೊಳೆತ ಶವ ಹೂತು ಹಾಕಿರೋದಾಗಿ ಹೇಳಿದ್ದಾರೆ. ಆ ಜಾಗವನ್ನ ಆದ್ರೆ ಆ ಜಾಗವನ್ನ ಗುರುತು ಹಿಡಿಯೋಕೆ ಆಗಲ್ಲ, ಅಲ್ಲೆಲ್ಲ ತುಂಬಾ ಡೆವಲಪ್ಮೆಂಟ್ ಆಗಿದೆ. ಎರಡನೇ ಪಾಯಿಂಟ್ ನಲ್ಲಿ ಶವ ಹೂತಿದ್ದನ್ನ ನಾನೇ ಕಣ್ಣಾರೆ ನೋಡಿದ್ದೇನೆ, ಅಲ್ಲಿಯೂ ಡೆವಲಪ್ಮೆಂಟ್ ಆಗಿದೆ. ಒಂದು ಮತ್ತು ಹದಿಮೂರನೇ ನಂಬರ್ ನಲ್ಲಿ ತುಂಬಾ ಕೆಲಸಗಳಾಗಿವೆ. ಹೀಗಾಗಿ ಜಾಗದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿರಬಹುದು ಅನ್ಸುತ್ತೆ. ಈಗ ಅದೇನೋ ತಂತ್ರಜ್ಞಾನ ತಂದಿದ್ದೀರಲ್ವಾ, ಬಂಗ್ಲಾ ಗುಡ್ಡದ ಸುತ್ತಮುತ್ತ ಒಮ್ಮೆ ಶೋಧ ಮಾಡ್ಲಿ, ಆಗ್ಲಾದ್ರೂ ಏನಾದ್ರೂ ಸಿಗಬಹುದು. ಹೂತು ಹಾಕಿದ ಕೆಲ ವರ್ಷಗಳ ಬಳಿಕ ಅದೇ ಜಾಗ ಅಂತ ಹೇಳೋಕೆ ಬರೋದಿಲ್ಲ. ಸಣ್ಣ ವ್ಯತ್ಯಾಸ ಆಗೇ ಆಗತ್ತೆ. ಹತ್ತು ಅಡಿ ಜಾಗದಲ್ಲಿ ತೋರಿಸ್ತೇನೆ ಅಂದ್ರೆ ಹೇಳೋಕೆ ಬರಲ್ಲ. ಲಕ್ಷ ದೀಪೋತ್ಸವ ವೇಳೆ ಶೌಚಾಲಯ ತ್ಯಾಜ್ಯ ಸಂಗ್ರಹಕ್ಕೆ ಗುಂಡಿಗಳನ್ನ ತೆಗೆದಿದ್ರು. ಆಗಿನ ಜಾಗಕ್ಕೂ ಈಗಿನ ಜಾಗಕ್ಕೂ ತುಂಬಾ ವ್ಯತ್ಯಾಸ ಇದೆ. ಎರಡ್ ಸಾವಿರದ ಹದಿನೇಳರ ಮೇಲೆ ನಾವು ನೇತ್ರಾವತಿ ಕಡೆ ಹೋಗಿಲ್ಲ, ಅಂಗಡಿ ಹೋದ ಮೇಲೆ ನಾವು ಅಲ್ಲಿಲ್ಲ. ನಮಗೂ ಆ ಜಾಗದ ಬಗ್ಗೆ ಗೊಂದಲ ಇದೆ. ಪಾಯಿಂಟ್ ನಂಬರ್ ಹದಿಮೂರರಲ್ಲೂ ನಾನು ನೋಡಿದ್ದೇನೆ, ಅಲ್ಲಿಯೂ ಅಭಿವೃದ್ಧಿ ಕೆಲಸಗಳು ಆಗಿವೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಭಾರಿ ಮಳೆಯಾಗಿತ್ತು. ಆ ಜಾಗದ ಮಣ್ಣನ್ನೆಲ್ಲ ಕೊಚ್ಚಿಕೊಂಡು ಹೋಗಿತ್ತು. ಡ್ಯಾಮ್ ಮೇಲ್ಭಾಗದಲ್ಲಿ ಇಳಿಜಾರು ಇತ್ತು, ಈಗ ಕಟ್ಟೆ ಕಟ್ಟಿದ್ದಾರೆ. ನಮಗೆ ಹುಟ್ಟಿದಾಗಿನಿಂದಲೇ ಮನೆ ಪಾಠ ಮಾಡ್ತಾರೆ. ಧರ್ಮಸ್ಥಳದಲ್ಲಿ ಏನೇ ನಡೆದ್ರೂ ಆ ವಿಚಾರ ಬೇಡ, ಹೆಚ್ಚಾಗಿ ಮಾತನಾಡೋಕೆ ಹೋಗ್ಬೇಡಿ ಅಂತ ನಮ್ಮ ತಂದೆಯವರು ಹೇಳಿದ್ರು. ಮನೆಯವರ ಮಾತುಗಳನ್ನ ದಾಟಿ ಹೋಗೋಕೆ ನಮಗೆ ಆಗ್ಲಿಲ್ಲ. ಈ ವಿಚಾರ ಎಲ್ಲರಿಗೂ ಗೊತ್ತಿದೆ, ಆದ್ರೆ ಭಯದಿಂದಾಗಿ ಯಾರು ಮಾತನಾಡೋದಿಲ್ಲ. ಸೌಜನ್ಯ ವಿಚಾರದ ಬಗ್ಗೆ ಕೂಡ ತುಂಬಾ ಜನಕ್ಕೆ ಗೊತ್ತು. ಧರ್ಮಸ್ಥಳದಲ್ಲಿ ಕೆಲಸ ಮಾಡೋರು ಇದ್ದಾರೆ, ಆದ್ರೆ ಯಾರು ಮಾತನಾಡಲ್ಲ. ಹೀಗಂತ ಎಸ್ಐಟಿ ಎದುರು ಕಣ್ಣಾರೆ ಕಂಡ ಸತ್ಯವನ್ನ ಪುರಂದರ ಗೌಡ್ರು ಬಾಯ್ಬಿಟ್ಟಿದ್ದಾರೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.